ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ration kard ತಿದ್ದುಪಡಿಯ ಬಗ್ಗೆ ಒಂದು ಅಪ್ಡೇಟನ್ನು ನೀಡಲಿದ್ದೇನೆ. ಅದೇನೆಂದರೆ, ಇದರ ರೇಷನ್ ಕಾರ್ಡಲ್ಲಿ ಬಿಟ್ಟೋಗಿರುವಂಥ ಹೆಸರುಗಳನ್ನು ಸೇರ್ಪಡೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿತ್ತು. ಹಾಗೆ ಅದಕ್ಕಂತ ನಿರ್ದಿಷ್ಟವಾದ ಕಾಲಾವಕಾಶಗಳನ್ನು ಕೂಡ ಕೊಟ್ಟಿತ್ತು. ಇವಾಗ ಅದೆಲ್ಲವೂ ಮುಗಿದು ration kard ಕರೆಕ್ಷನ್ ಆಗಿ ಬರುವಂಥ ಸಮಯ. ration kard ನಿಮ್ಮ ಕೈಗೆ ಸಿಕ್ಕಿದ ಮೇಲೆ ಹೇಗೂ ನೀವು ತಿಳ್ಕೊಬೋದು ನಾವು ಮಾಡಿರುವಂಥ ಕರೆಕ್ಷನ್ ಕರೆಕ್ಟಾಗಿ ಅಪ್ಡೇಟ್ ಆಗಿದೆಯಾ ಅಂತ. ಅದಕ್ಕೂ ಮುಂಚೆ ನೀವು ಆನ್ಲೈನಲ್ಲಿ ಕೂಡ ಈ ರೇಷನ್ ಕಾರ್ಡನ್ನು, ಅಂದರೆ ನಿಮ್ಮ ಹೆಸರು ಬಿಟ್ಟೋಗಿರುವಂಥ ಹೆಸರನ್ನು ಸೇರಿಸಿರೋದಾಗಲಿ, ವಿಳಾಸ ಸೇರ್ಪಡೆ ಆಗಲಿ, ಏನಾದರೂ ಕರೆಕ್ಷನ್ ಆಗಿ ಕರೆಕ್ಟಾಗಿ ಆಗಿದೆಯಾ ಅಂತ ನೀವು ಆನ್ಲೈನ್ ಥ್ರೂ ಚೆಕ್ ಮಾಡ್ಕೊಬೋದು. ಸರ್ಕಾರವು BPL ಪಡಿತರ ಚೀಟಿದಾರರಿಗೆ ಹಲವಾರು ಯೋಜನೆಗಳ ಪ್ರಯೋಜನಗಳನ್ನು ನೀಡುತ್ತಿದೆ. ಆದರೆ ಎಲ್ಲ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಉಚಿತ ಯೋಜನೆ ಪಡೆಯಲು ಸಾಧ್ಯವಾಗ್ತಿಲ್ಲ. ಯಾಕಂದರೆ ಮಾಹಿತಿಯ ಕೊರತೆ. ಎಲ್ರಿಗೂ ಕೂಡ ಗೌರ್ಮೆಂಟಲ್ಲಿ ಸಿಗುವಂಥ ಯೋಜನೆಗಳ ಒಂದು ಮಾಹಿತಿ ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ. ಎಲ್ಲೋ ಅಲ್ಪ ಸ್ವಲ್ಪ ಜನರು ಇದನ್ನು ಸದುಪಯೋಗವನ್ನು ಪಡಿಸ್ಕೊತಾ ಇದ್ದಾರೆ. ನಾನು ನನ್ನ ಈ ಯೂಟ್ಯೂಬ್ ಚಾನಲ್ ಮೂಲಕ ನನಗೆ ಗೊತ್ತಿರುವಂಥ ಕೆಲವೊಂದು ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ಇದರ ಒಂದು ಸದುಪಯೋಗವನ್ನು ನೀವೆಲ್ಲರೂ ಪಡೆದುಕೊಳ್ಳಿ. ಹಾಗೆ ನೀವು ಕೂಡ ವಿಡಿಯೋನ ನೋಡೋದಷ್ಟೇ ಅಲ್ಲದೆ ನಿಮ್ಮ ಅಕ್ಕಪಕ್ಕದ ಮನೆಯವರು ಜೊತೆಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲಲ್ಲಿ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಅವರಿಗೂ ಕೂಡ ಗೌರ್ಮೆಂಟಿಂದ ಸಿಗುವಂಥ ಸಾಲ ಸೌಲಭ್ಯಗಳು ಹಾಗೆ ಯೋಜನೆಗಳು ಅವರು ಕೂಡ ಪಡ್ಕೊಳ್ಳಿ. ಹಾಗೆ ಮುಖ್ಯವಾಗಿ ಪಡಿತರ ಚೀಟಿಗಳಲ್ಲಿನ ತಪ್ಪುಗಳೇ ಅರ್ಹರು ಕೂಡ ಯೋಜನೆಗಳಿಂದ ವಂಚಿತರಾಗ್ತಾ ಇರಲಿಕ್ಕೆ ಮೇಯ್ನ್ ಕಾರಣವಾಗಿದೆ. ಪಡಿತರ ಚೀಟಿಯಲ್ಲಿ ಸ್ವಲ್ಪ ಏನಾದರೂ ಹೆಸರು ಹೆಚ್ಚು ಕಮ್ಮಿ ಇದ್ದರೆ, ಹಾಗೆ ವಿಳಾಸ ಹೆಚ್ಚು ಕಮ್ಮಿ ಇದ್ದರೆ ನಿಮಗೆ ಗೌರ್ಮೆಂಟಿಂದ ಸಿಗಬೇಕಾಗಿರುವಂಥ ಯಾವುದೇ ಯಾವುದೇ ಥರ ಒಂದು ಸೌಲಭ್ಯಗಳು ಕೂಡ ಸಿಗುವುದಿಲ್ಲ. ಇದರಿಂದಾಗಿ ಎಷ್ಟೋ ಜನರು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾದವರೇ ಇದ್ದಾರೆ. ಸೊ ಇವಾಗ ಸರ್ಕಾರ ಒಂದು ಒಳ್ಳೆಯ ಅವಕಾಶ ಕೊಟ್ಟಿತ್ತು ಹೆಸರುಗಳನ್ನು ತಿದ್ದುಪಡಿ ಮಾಡಲು. ಹೆಸರು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದವರು ತಿದ್ದುಪಡಿಯನ್ನು ಮಾಡ್ಕೊಂಡಿರ್ತಾರೆ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಎಲ್ಲ ಥರ ಕರೆಕ್ಷನ್ ಆಗಿ ಪಡಿತರ ಚೀಟಿಯಲ್ಲಿ ಹೆಸರು ಸೇರಿಸಲು ಅರ್ಜಿ ಸಲ್ಲಿಸಿದವರ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಅರ್ಜಿದಾರರು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ತಮ್ಮ ಹೆಸರನ್ನು ಪರಿಶೀಲಿಸಬಹುದು. ಕರ್ನಾಟಕ paditara chiti ಫಲಾನುಭವಿಗಳ ಪಟ್ಟಿಯನ್ನು ಪರಿಶೀಲಿಸಲು ನೀವು, ನಾನು ಕೆಳಗೆ ಕೆಲವೊಂದು ಸರಳ ಹಂತಗಳನ್ನು ಕೊಟ್ಟಿರ್ತೇನೆ, ಅದನ್ನು ಅನುಸರಿಸುವ ಮೂಲಕ ನೀವು ಮನೆಯಲ್ಲೇ ಕೂತು ಆರಾಮ್ಸೆ ಚೆಕ್ ಮಾಡಿಸ್ಕೊಬೋದು. ಇಲ್ಲಾಂದರೆ ಗ್ರಾಮವನ್ಗೆ ಹೋಗಬೇಕು, ಗ್ರಾಮವನ್ನು ಅಥವಾ ಸೈಬರ್ ಸೆಂಟರ್ಗೆಲ್ಲ ಹೋಗಿ ಹೆಚ್ಚಿನವರು ಚೆಕ್ ಮಾಡಿಸ್ಕೊತಾರೆ. ಆ ಥರ ಏನೂ ಮಾಡಬೇಕಾಗಿರುವಂಥ ಅಗತ್ಯ ಇಲ್ಲ. ಈ ಸ್ಟೆಪ್ಗಳನ್ನು ನೀವು ಫಾಲೋ ಮಾಡಿದರೆ ಮನೆಯಲ್ಲೇ ಕೂತು ನಿಮ್ಮ ಮೊಬೈಲಲ್ಲೇ ಆರಾಮ್ಸೆ ಚೆಕ್ ಮಾಡ್ಕೊಬೋದು. ಬನ್ನಿ ಇವಾಗ ಅದನ್ನು ನೋಡೋಣ. ಮೊದಲಿಗೆ ನೀವು ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಆಗಿರುವಂತಹ ahara.karnataka.nic.inಗೆ ಲಾಗಿನ್ ಆಗಬೇಕಾಗುತ್ತೆ. ನಾನಿಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಮೊಬೈಲಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಸಿಸ್ಟಮ್ ಏನಿರುತ್ತೆ ಅದರಲ್ಲೂ ಕೂಡ ಹಾಕಿ ಚೆಕ್ ಮಾಡ್ಬೋದು. ಇದೇ ಥರ HTTPS ಅಂತ ಹಾಕಿಬಿಟ್ಟು ahara.karnataka.nic.inಗೆ ಲಾಗಿನ್ ಆಗಿಬಿಟ್ಟು ಹೋಮ್ ಪೇಜಲ್ಲಿ ಈ ಸರ್ವಿಸ್ ಅನ್ನುವಂಥ ಒಂದು ಸೇವೆ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಈ ration kard ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡ್ಕೊಂಡ್ಮೇಲೆ ಗ್ರಾಮ ಪಟ್ಟಿ ಅಂತ ಒಂದು ಟ್ಯಾಬ್ ಬರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಾನಿವಾಗ ಇಲ್ಲಿ ಹೆಂಗೆ ತೋರಿಸಿದ್ದೇನೆ ಅದೇ ಥರ ನೀವು ಅಲ್ಲಿ ಕಾಣ್ತಾ ಹೋಗುತ್ತೆ, ಅದೇ ಥರ ನೀವು ಕ್ಲಿಕ್ ಮಾಡ್ತಾ ಹೋಗಿ. ಗ್ರಾಮ ಪಟ್ಟಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಎಲ್ಲ ಡೀಟೇಲ್ಸನ್ನು ನೀವು ಫಿಲ್ ಮಾಡಬೇಕಾಗುತ್ತೆ. ಮೊದಲಿಗೆ ಜಿಲ್ಲೆ, ಆಮೇಲೆ ತಾಲೂಕು, ಹಾಗೆ ಯಾವ ಗ್ರಾಮ ಪಂಚಾಯಿತಿ ಅಂಡರಲ್ಲಿ ಬರುತ್ತೆ, ಆಮೇಲೆ ಗ್ರಾಮ, ಇಷ್ಟನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಗೋ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಎಲ್ಲ ಪ್ರಕ್ರಿಯೆ ಈಸಿಯಾಗಿ ಮುಗಿದ ನಂತರ paditara chiti ಕಂಪ್ಯೂಟರ್ ಸ್ಕ್ರೀನ್ ಅಥವಾ ಮೊಬೈಲ್ ಸ್ಕ್ರೀನ್ ಮೇಲೆ ನಿಮ್ಮ ಕಣ್ಮುಂದೆ ಬರುತ್ತೆ. ಸೊ ಅದ್ರ ಮುಖಾಂತರ ನೀವು ನಿಮ್ಮ ಹೆಸರು ಅದು ಅಪ್ಡೇಟ್ ಆಗಿದೆಯಾ, ಕರೆಕ್ಷನ್ ಆಗಿ ಅಪ್ಡೇಟ್ ಆಗಿದೆಯಾ ಅಂತ ನೀವು ಮನೆಯಲ್ಲೇ ಕೂತು ಆರಾಮ್ಸೆ ಚೆಕ್ ಮಾಡ್ಕೊಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ನಾನು ಇದೇ ಥರ ಇನ್ನು ಮುಂದೂ ಕೂಡ ನಿಮಗೆ ಸರ್ಕಾರದಿಂದ ಸಿಗುವಂತಹ ಅಥವಾ ಉಪಯುಕ್ತ ಮಾಹಿತಿಗಳನ್ನು ನಾನು ನೀಡ್ತಾ ಹೋಗ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪುಟಾಣಿ ಚಾನಲ್ ಬೆಳೆದು ದೊಡ್ಡದಾಗಕ್ಕೆ ನಿಮ್ಮೆಲ್ಲರ ಒಂದು ಹೆಲ್ಪ್ ಬೇಕು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಬಟನನ್ನು ಪ್ರೆಸ್ ಮಾಡೋ ಮುಖಾಂತರ ನಿಮ್ಮ ಒಂದು ಸಪೋರ್ಟನ್ನು ಈ ಪುಟ್ಟ ಚಾನಲ್ಗೆ ತೋರಿಸಿ. ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡ್ಕೊಳ್ಳೋದ್ರಿಂದ ನನ್ನ ಈ ಪುಟಾಣಿ ಚಾನಲ್ಲು ಆದಷ್ಟು ಬೇಗನೆ ಬೆಳೆಯೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಒಂದು ಮಾಹಿತಿ ಆಗಿತ್ತು. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ ಹಾಗೆ ವಿಡಿಯೋಗಳನ್ನು ಪ್ರತಿದಿನ ನೋಡ್ತಾ ಇರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.